ರೀತಿಯಾಗಿ ನಿರಂತರವಾಗಿ ಯಾವ ರೀತಿ ನಡ್ಕೊ ಬರ್ತಾ ಇದೆ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ತ್ರಿವಿಧ ದಾಸೋಹಿಗಳಾದಂತಹ ಸಿದ್ಧಗಂಗಾ ಶ್ರೀಗಳ ಪ್ರತಿಮೆಯನ್ನ ಇದೇ ರೀತಿಯಾಗಿ ವಿರೂಪಗೊಳಿಸಿರ್ತಕ್ಕಂಥದ್ದು. ಅವ್ರನ್ನೇ ಕೇಳಿದ್ರೆ ಅಂತಾರೆ ಆರೋಪಿ ಯೇಸು ಕ್ರಿಸ್ತ ಹೇಳ್ಬಿಟ್ಟಂತೆ ಇದನ್ನ ವಿರೂಪ ಮಾಡುವಂತ. ಆದ್ರೆ ನಿರಂತರವಾಗಿ ಹೇಳ್ಕೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭ ಬಂದ್ರೆ, ಈಗ ಚೆನ್ನಪ್ಪನವ್ರು ಮಾತಾಡಿದ್ರು, ಮತ್ತೆ ನಮ್ಮ ಶಿವಬುದ್ಧಿ ಅವರು ಮಾತಾಡಿದ್ರು, ಮಾದಪ್ಪಣ್ಣ ಮಾತಾಡಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು ಬಸವಣ್ಣನವರು, ಜಾತ್ಯತೀತತೆಯನ್ನ ತಂದಿರ್ತಕ್ಕಂಥವ್ರು, ಜಾತಿಯನ್ನ ಹೋಗಲಾಡಿಸ್ಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜವನ್ನ ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಅವತ್ತು ಕಾನೂನು ಸುಧಾರಣೆಯನ್ನ ತಂದಿರ್ತಕ್ಕಂಥವ್ರು, ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರಾಧಾನ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಷ್ಟೆಲ್ಲ ಕ್ರಾಂತಿ ಸುಧಾರಕರಾಗಿರ್ತಕ್ಕಂಥ ಬಸವಣ್ಣವರಿಗೆ ಈ ರೀತಿ ವಿರೂಪ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತ ಹೇಳ್ತಕ್ಕಂಥದ್ದು. ಇವತ್ತು ನಾವು ಏನು ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ, ಸಂವಿಧಾನವನ್ನ ಯಾವ ರೀತಿ ನಾವು ನಮ್ಮ ರಾಷ್ಟ್ರದಲ್ಲಿ ಅಳವಡಿಸ್ಕೊಂಡು ನಾವಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಪೂರಕ ಹನ್ನೆರಡನೇ ಶತಮಾನದ ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನು ಮಾಡಿ ಎಲ್ಲರಿಗೂ ಸಮಾನತೆಯನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನೇ ಮಾದರಿಯಾಗಿ ಬಸವಣ್ಣನವರ ಒಂದು ಕಾನೂನಿನ ಮಾದರಿಯಾಗಿ ಇಟ್ಕೊಂಡು ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಮಾದರಿಯಾಗಿರ್ತಕ್ಕಂಥ ಒಬ್ಬ ವಿಶ್ವಗುರು ಬಸವಣ್ಣವರ ಬಗ್ಗೆ ವಿರೂಪ ಆಗಿರ್ತಕ್ಕಂಥದ್ದು. ಹಿಂದೆ ಭೀಮಣ್ಣ ಖಂಡ್ರೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗ ಸಮಾಜದ ಬಗ್ಗೆ ಅವನೂರು ವರದಿಯನ್ನ ವಿಧಾನಸಭೆಯಲ್ಲಿ ಹರಿದು ಬೀಸಾಕಿ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ನಿನ್ನೆ ನೋವಾಗುತ್ತೆ ತುಂಬಾ, ತಾವೆಲ್ಲ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ರಿ. ಬಸವಣ್ಣವ್ರ ಬಗ್ಗೆ ಅಲ್ಲದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಮೊನ್ನೆ ದಾಸೋಹ ದಿನ, ಏನ್ ದಾಸೋಹ ದಿನ, ಯಾವ ದಿನ ಅಂತ ಹೇಳ್ತಾರೆ. ಅಪಹಾಸ್ಯಕ್ಕೆ ಮಾತಿಗೆ ಮಾತ್ರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೀನಿ ಅಂತ ಲೆಟರ್ ಮಾಡ್ತಾರೆ. ಆದ್ರೆ ಒಳಗಿರ್ತಕ್ಕಂಥದ್ದೆಲ್ಲ ಬರೀ ಉಳಿಕೆ, ಸಮಾಜದ ಬಗ್ಗೆ ಅತ್ಯಂತ ದ್ವೇಷವನ್ನ ಸಾಧಿಸ್ಕೊಂಡಿರ್ತಕ್ಕಂಥದ್ದು. ಇವತ್ತು ಮಾತಾಡ್ತಕ್ಕಂಥವ್ರು ಇದ್ದಾರೆ, ಎಲ್ಲ ಸಮಾಜದ ಅಧ್ಯಕ್ಷಗಳು ಇವತ್ತು ನಮ್ಮ ಸಮಾಜದ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜದಲ್ಲಿ ಹಕ್ಕನ್ನ ಕೇಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋದ್ರೆ ಯಾವನೋ ಒಬ್ಬ ಮೈಸೂರಲ್ಲಿ ಹಿಂದುಳಿದ ವರ್ಗ ಕುರುಬ ಸಮಾಜದ ಅಧ್ಯಕ್ಷ ಹೇಳ್ತಾನೆ ಸುಬ್ರಹ್ಮಣ್ಯ ಅಂತೇಳಿ ನಮ್ಮ ಸಮಾಜದ ಮೇಲೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಯಾವ ರೀತಿ ನೈತಿಕತೆ ಇದೆ ಈ ರೀತಿ ಆದ್ರೆ? ನೀವು ತಮ್ಮದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬ ಸುಬ್ರಹ್ಮಣ್ಯನ್ಗೆ ಮುಖ್ಯಮಂತ್ರಿಗಳು ಬುದ್ಧಿ ಹೇಳಕ್ಕಾಗಲ್ಲ ಅಂತಂದ್ಮೇಲೆ ಸಮಾಜವನ್ನ ಯಾವ ರೀತಿ ರಕ್ಷಣೆ ಮಾಡ್ತೀರಿ ನೀವು? ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ನಮ್ಮ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಯಾವುದೇ ವರ್ಗ ಇರಲಿ, ನಾವು ಜಾತ್ಯತೀತವಾಗಿ ಬದುಕ್ತಕ್ಕಂಥ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಜಾತ್ಯತೀತವಾಗಿ ಬದುಕ್ತಕ್ಕಂಥ ಸಮಾಜ, ಎಲ್ಲರೂ ತಪ್ಪಿಕೊಂಡು ನಮ್ಮ ಸಹೋದರತೆಯಿಂದ ನಾವು ಕಾಣ್ತಕ್ಕಂಥ ಒಂದು ಸಮಾಜ.
ಈ ಸಮಾಜವನ್ನ ನೀವು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಕ್ಕಂಥದ್ದು ಇದೆಯಲ್ಲ, ಇದು ಸರಿಯಲ್ಲ ಅಂತೇಳಿ ಇವತ್ತು ನಮ್ಮ ಸಮಾಜದ ಎಲ್ಲಾ ಮುಖಂಡರು ಒಂದು ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡೋಣ ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಸೇರಿರ್ತಕ್ಕಂಥದ್ದು ಸಾಂಕೇತಿಕವಾಗಿ ಸೇರಿರ್ತಕ್ಕಂಥದ್ದೇ ಇಷ್ಟು. ಇನ್ನು ಕರೆ ಕೊಟ್ಟರೆ ತಾಲೂಕಿನಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥವ್ರು ಬೃಹತ್ತಾದ ಒಂದು ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ. ಸರ್ಕಾರ ಎಚ್ಚೆತ್ಕೊಂಡು ಈ ನಿಟ್ಟಿನಲ್ಲಿ ಏನು ಆರೋಪಿಗಳಿದ್ದಾರೆ ಎಲ್ಲಾ ರೀತಿಯಲ್ಲೂ ಸಿದ್ಧಗಂಗಾ ಶ್ರೀಗಳಿರ್ಬೋದು, ಆ, ಬೆಳಗಾವಿನಲ್ಲಿರ್ತಕ್ಕಂಥ ಪಂಚಮಸಾಲಿ ಶ್ರೀಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಇರ್ಬೋದು, ಇವತ್ತು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ದಾಡಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಬಸವಣ್ಣನವರ ಪ್ರತಿಮೆಯನ್ನ ವಿರೂಪಗೊಳಿಸಿರ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲ ಸೂಕ್ತವಾದಂತ ಕಾನೂನ ಕ್ರಮ ಕೈಗೊಂಡು ಅವನ್ನೆಲ್ಲ ಗಡೀಪಾರು ಮಾಡಬೇಕು ಇವತ್ತು ಅಂತಂತ ನಾವು ಸಮಾಜದ ಪರವಾಗಿ ಗಡೀಪಾರು ಮಾಡಿ ಅವ್ರ ಮೇಲೆ ಸ- ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಾವು ಆಗ್ರಹ ಆಗ್ರಹವನ್ನ ಮಾಡ್ತೇವೆ.